Shishir elimination, Bigg Boss ಕಳ್ಳಾಟ ಬಯಲು. ಈಗಾಗಲೇ ನಿರ್ಧಾರ ಮಾಡಲಾಗಿದೆ ಬಿಗ್ ಬಾಸ್ ವಿನ್ನರ್. ಶಿಶಿರ್ಗಿಂತ ಕಳಪೆ ಓಟು ಪಡೆದ ಭವ್ಯ ಉಳ್ಕೊಂಡಿದ್ದು ಹೇಗೆ? ಬಣ್ಣದ ಲೋಕದ ಕಾಣದ ಜಗತ್ತಿಗೆ ಮೋಸ್ಟ್ welcome. ಗುಟ್ಟುರಟ್ಟಿನ ಸತ್ಯದರ್ಶನ, ನಿರ್ಭೀತ ವರದಿಯ ಬಹಿರಂಗ ಪ್ರದರ್ಶನ. ಇದು cinemas. No bogus, no prejudice. Bigg Boss ಅನ್ನೋ ಬಿಗ್ ಗೋಲ್ಮಾಲ್ ಗೋಸುಂಬೆಗಳು ಇದೀಗ ಮತ್ತೊಮ್ಮೆ ಬೆತ್ತಲಾಗಿದ್ದಾರೆ. ಸುದೀಪ್ ತನಗೆ ಬೇಡವಾದವರನ್ನ ಮನೆಯಿಂದ ಹೊರಗೆ ಕಳಿಸೋದಲ್ಲದೆ ಬಿಗ್‌ಬಾಸ್ ಟೀಮ್ ಕೂಡ ಈಗ ಕಳಪೆ ರಾಜಕೀಯ ಮಾಡಿ ಶಿಶಿರ್ನನ್ನ ಮನೆಯಿಂದ ಹೊರಕ್ಕೆ ಕಳಿಸಿದೆ. ಇದಕ್ಕೆ ಬೇರೆ ಏನೂ ಕಾರಣಗಳಿಲ್ಲ. ಈಗಾಗಲೇ ಬಿಗ್‌ಬಾಸ್ ಟೀಮ್ ಈ ಸಲ ಯಾರು ಗೆಲ್ಬೇಕು ಅನ್ನೋದನ್ನ ನಿರ್ಧಾರ ಮಾಡಿದೆ. ಇನ್ನು ಮನೆಯೊಳಗೆ ಶಿಶಿರ್ ಉಳಿದುಕೊಂಡ್ರೆ ಅವರು ಅಂದುಕೊಂಡವರನ್ನ ಗೆಲ್ಲಿಸೋದಕ್ಕೆ ಕಷ್ಟವಾಗುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡ ಬಿಗ್ ಬೋಗಸ್ ಟೀಮ್ ಉಪಾಯ ಮಾಡಿ ಶಿಶಿರ್ನನ್ನ ಹೊರಕ್ಕೆ ಕಳಿಸಿದೆ. ಬಿಗ್‌ಬಾಸ್ ನೋಡೋ ಯಾರಿಗೂ ಭವ್ಯಗೌಡಗಿಂತ ಶಿಶಿರ್ ಕಳಪೆ ಅನ್ನಿಸೋದಕ್ಕೆ ಸಾಧ್ಯವೇ ಇಲ್ಲ. ತಲೆಯಲ್ಲಿ ಮೆದುಳು ಬಿಡಿ, ಸಗಣಿಯೂ ಇಲ್ಲದೆ ಕಂಡವರ ಮೇಲೆಲ್ಲ ಕೆಂಡ ಕಾರೋ ಈ ಭವ್ಯಾಳನ್ನ ಉಳಿಸ್ಕೊಳ್ಳೋ ಚಾನೆಲ್ನ ಭವ್ಯ ಕೃಪಾಪೋಷಿತ ಸಂಘ ಎಷ್ಟು ಜೋರಾಗಿದೆ ಯೋಚನೆ ಮಾಡಿ. ಆಕೆ ಎಲಿಮಿನೇಟ್ ಆಗಿ ಬಾಗಿಲ ತನಕವೂ ಕಳಿಸಿ ಕೊನೆಗೂ ಮನಸ್ಸಾಗದೆ ವಾಪಸ್ಸು ಕರೆಸಿಕೊಂಡಂತಹ ಪ್ರಹಸನ ನೋಡಿದ ಜನ ವಾಕರಿಕೆ ಮಾಡ್ಕೊಳ್ಳೋದೊಂದೇ ಬಾಕಿ. ಕೊನೆಗೆ ತಾನು ಮಹಾನ್ ನ್ಯಾಯವಾದಿ ಅಂತ ಪದೇ ಪದೇ ಜಂಭದಿಂದ ಸೆಲ್ಫ್ ಪ್ರಮೋಟ್ ಮಾಡಿಕೊಳ್ಳುವಂತಹ ಸುದೀಪ್ ಕೂಡ ಇದರ ಬಗ್ಗೆ ಚಕಾರ ಎತ್ತೋಕೆ ನಕಾರ ಮಾಡಿದ್ದಾರೆ ಅಂದ್ರೆ ಆ ಕುತಂತ್ರದಲ್ಲಿ ಅವರೂ ಭಾಗಿಯಾಗಿದ್ದಾರೆ ಅಂತಾನೆ ಅರ್ಥ. ಯಾವುದೇ ರೀತಿಯಲ್ಲಿ ನೋಡಿದ್ರೂ ಶಿಶಿರ್ ಟಾಪ್ ಫೈವ್ ನಲ್ಲಿ ಇರಲೇಬೇಕಾದಂತಹ ಸ್ಪರ್ಧಿ, ಅದರಲ್ಲೂ ಟಾಪ್ ತ್ರೀ ಟಾಪ್ ಟೂ ನಲ್ಲಿ ಉಳಿಯುವಂತಹ ಸ್ಪರ್ಧಿ ಅನ್ನೋದು ಖಚಿತ. ಆದ್ರೆ ಈಗಾಗಲೇ ಯಾರೋ ಅಸಮರ್ಥರನ್ನ ಗೆಲ್ಲಿಸೋ ಮಾಸ್ಟರ್ ಪ್ಲಾನ್ ಮಾಡಿರೋ ಬಿಗ್ ಬೋಗಸ್ ಟೀಮ್ ಈ ಕುಟಿಲ ತಂತ್ರವನ್ನ ಮಾಡಿದೆ. ಒಂದು ಅಧಿಕೃತ ವರದಿಯ ಪ್ರಕಾರ ಈ ವಾರ ಶಿಶಿರ್ಗೆ ಇಪ್ಪತ್ತೇಳು ಪರ್ಸೆಂಟ್ ವೋಟು ಬಂದಿದ್ರೆ ಬಾಯ್ ಬಡ್ಕಿ ಭವ್ಯಾಗೆ ಬಂದದ್ದು ಕೇವಲ ಹನ್ನೊಂದು ಪರ್ಸೆಂಟ್ ಮಾತ್ರ. ತಲೆಯಲ್ಲಿ ಶುದ್ಧ ಲದ್ದಿಯೂ ಇಲ್ಲದ ಭವ್ಯಾಗೌಡಳನ್ನ ಉಳಿಸ್ಕೊಂಡು ಘನತೆಯಿಂದ ಆಡ್ತಾ ಇದ್ದ ಶಿಶಿರ್ನನ್ನ ಹೊರಕ್ಕೆ ಕಳಿಸಿದ್ರಿಂದ ಈ ವಾರ ಕಳಪೆ ಕಿರೀಟ ತುಡಿಸಿ ಬಿಗ್ ಬಾಸ್ನನ್ನೇ ಜೈಲಿಗೆ ಕಳಿಸೋದು ಒಳ್ಳೇದು. ಈ ಬಿಗ್ ಬೋಗಸ್ ಟೀಮ್ನವರು ಎಂತಹ ಕುತಂತ್ರಿಗಳು ಅಂದ್ರೆ, ಯಾರಾದ್ರೂ ಪ್ರಮುಖ ಸ್ಪರ್ಧಿಯನ್ನ ಮನೆಯಿಂದ ಹೊರಗೆ ಕಳಿಸ್ಬೇಕು ಅಂದ್ರೆ ಎರಡ್ ಮೂರು ವಾರಗಳ ಮೊದಲೇ ಸಂಚು ಆರಂಭಿಸ್ತಾರೆ. ಮೊದಲು ಸುದೀಪ್ ವೀಕೆಂಡ್ನಲ್ಲಿ ಬಂದು ನೀವು ಮನೆಯಲ್ಲಿ ಕಾಣಿಸ್ಕೊಳ್ತಾರೆ ಇಲ್ಲ ಅನ್ನೋ ವಿಷ ಬೀಜವನ್ನ ಬಿತ್ತಿ ಹೋಗ್ತಾರೆ. ಆ ಸ್ಪರ್ಧಿ ಅಲ್ಲಿಗೆ ಅರ್ಧ ಡಲ್ಲಾಗಿ ಹೋಗ್ತಾರೆ. ಅದನ್ನ ಮನೆಯ ಉಳಿದ ಸದಸ್ಯರು ಎನ್ಕ್ಯಾಶ್ ಮಾಡ್ಕೊಳ್ಳೋ ಹಾಗೆ ಬೋಗಸ್ ಟೀಮ್ ವಾರವಿಡೀ ತಂತ್ರಗಾರಿಕೆ ಮಾಡುತ್ತೆ. ಕೊನೆಗೆ ಆ ಸ್ಪರ್ಧಿಗೆ ನಾನೇ ವೀಕ್ ಆಗಿದ್ದೀನಿ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಉತ್ತಮವಾಗಿ ಆಡ್ತಾ ಇದ್ದ ಶಿಶಿರ್ಗೆ ಆಗಿದ್ದೂ ಕೂಡ ಇದೆ. ಬಿಗ್ ಬೋಗಸ್ ಮಾಡೋ ಈ ಖತರ್ನಾಕ್ ಪ್ಲಾನ್ ಅರ್ಥವೇ ಆಗದ ಶಿಶಿರ್ ತರಹದ ಅಮಾಯಕರು ಮತ್ತೊಮ್ಮೆ ಸ್ಟೇಜ್ನಲ್ಲಿ ಅದೇ ಸುದೀಪ್ನನ್ನ ಹಾಡಿ ಹೊಗಳಿ ಮನೆಗೆ ಹೋಗ್ತಾರೆ.
ನಿಜ ಹೇಳಬೇಕು ಅಂದ್ರೆ ಶಿಶಿರ್ ಈಗ ಮನೆಯಲ್ಲಿ ಉಳಿದಿರುವಂತಹ ಭವ್ಯ ಅನ್ನೋ ಬುದ್ಧಿ ಮಾಂದ್ಯ ಎಳಸು ಮಾತ್ರ ಅಲ್ಲ, ಒಳಗಿರೋ ಗೌತಮಿ, ಧನ್ರಾಜ್, ಮೋಕ್ಷಿತಾ, ಸುರೇಶ್, ಐಶ್ವರ್ಯ, ನಸುಗುನ್ನಿ ತ್ರಿವಿಕ್ರಮ್ ಅಲ್ಲದೆ ಕೊನೆಗೆ ಉಗ್ರಂ ನಂಜುಗಿಂತ ಹೆಚ್ಚಿನ ಅರ್ಹತೆಯನ್ನ ಹೊಂದಿದ್ದಾರೆ. ಇಷ್ಟರ ಮೇಲೆ ಇವರು ಶಿಶಿರ್ ಮನೆಗೆ ಹೋಗೋದಕ್ಕೆ ಕರ್ನಾಟಕದ ಜನರ ಓಟು ಅಂತ ಹೇಳೋದು ಮಾತ್ರ ಕನ್ನಡಿಗರಿಗೆ ಮಾಡೋ ದೊಡ್ಡ ಅವಮಾನ. ಇದಕ್ಕೆ ತಾನೇ ಹೇಳೋದು ಇದು ಬಿಗ್ ಬಾಸ್ ಅಲ್ಲ, ಬಿಗ್ ಬೋಗಸ್ ಅಂತ. ಸಿನಿಮಾಸ್ ಇದು no bogus, no prejudice. Subscribe ಮಾಡ್ಕೊಳ್ಳಿ, ಸರ್ಪ್ರೈಸ್ ಕಾದಿದೆ. ಧನ್ಯವಾದಗಳು.